ನಮ್ಮ 42 ಗ್ರಾಮ ಪಂಚಾಯತಿನಲ್ಲಿ ಇವತ್ತಿನ ಇದಕ್ಕೆ ಪ್ರೋಗ್ರೆಸ್ಸಿಗೆ ನಾವು ನೋಡಿದಾಗ ನಮ್ಮ ಹೆಮ್ದರ ಗ್ರಾಮ ಪಂಚಾಯತಿ ನಾವು we stood second in the position. ನಾವು ಒಂದು ಎರಡನೇ ಸ್ಥಾನದಲ್ಲಿ ಇದ್ದೀವಿ ಈಗ. ಸೊ ಈ ಒಂದು ಕಾಮಗಾರಿಗಳು ಮತ್ತು ನಮ್ಮ ಕೆಲಸ ವೈಖರಿಗಳು ನೋಡ್ತಾ ಇದ್ದರೆ ನಮಗೊಂದು ಆತ್ಮವಿಶ್ವಾಸ ಇದೆ, ನಾವು ಶಿರಾ ತಾಲೂಕಲ್ಲಿ ಮೊದಲನೇ ಸ್ಥಾನಕ್ಕೆ ಬರ್ತೀವಿ ಅಂತಕ್ಕಂಥದ್ದು. ಜೊತೆಗೆ we have successfully implemented agriculture and horticulture crops in our GP. But this is the one kind where farmer doing the floriculture, they got benefited under the NREGA. ಒಂದು ಏನಂದರೆ ಈ ಪುಷ್ಪ ಒಂದು ಕೃಷಿ ಏನಿದೆ, ಹೂವು ನೋಡಲಿಕ್ಕೆ ನಮಗೊಂಥರ ಸಂತೋಷ, ಖುಷಿ ಆಗ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಪುಷ್ಪ ಕೃಷಿನೇ ಮಾಡ್ತಾಯಿದ್ದಾರೆ ಅಂತಂದಾಗ ಅದೆಲ್ಲೋ ಒಂದು ಕಡೆ ಆ ರೈತರ ಮೊಗದಲ್ಲಿ ಒಂದು ಮಂದಹಾಸ ಇರುತ್ತೆ, ಅದೊಂದು ಸಂತೋಷ ಇರುತ್ತೆ, ಆ ಆನಂದ ಇರುತ್ತೆ. ಆ ಒಂದು ಸಂತೋಷವನ್ನು ಈ ಯೋಜನೆಯಿಂದ ಅವ್ರು ಪಡ್ಕೊಂಡಿದ್ದಾರೆ, ಅವರು ಒಂದು ಆತ್ಮವಿಶ್ವಾಸನ ಪಡ್ಕೊಂಡಿದ್ದಾರೆ ಅಂತಂದರೆ ಅಲ್ಲಿಗೆ ನಮ್ಮ ಒಂದು ಯೋಜನೆ ಸಾರ್ಥಕತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದೀನಿ. ಸೊ ಇದು ಒಂದು ಯೋಜನೆಯ ಒಂದು ಸಾರ್ಥಕತೆ ಅನ್ನೋ ಒಂದು ಅನ್ನೋ ಒಂದು ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಥರ ಒಂದು ಕೆಲಸಗಳು ಅತಿ ಹೆಚ್ಚಿನದಾಗಿ ಆಗ್ತಾ ಹೋದರೆ ಎಲ್ಲೋ ಒಂದು ಕಡೆ ರೈತರುಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಭಾಳಷ್ಟು ಸಾಧ್ಯತೆಗಳು ಇರ್ತದೆ. ಸೊ ಇದರಲ್ಲಿ ನಾವು ನಮ್ಮ ರೈತರನ್ನ ನೋಡ್ಬೋದು. ದೊಡ್ಡರಾಜ್ ಅವರ ಜಮೀನಲ್ಲಿ ನಾವು ಇವತ್ತು ಏನು ಪುಷ್ಪ ಕೃಷಿಯನ್ನು ಮಾಡಿದ್ದೇವೆ. ಅವರು ಗುಲಾಬಿ ಹೂವನ್ನು ತುಂಬ ಯಶಸ್ವಿಯಾಗಿ ಮಾಡಿ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಅದು ಒಂದು ನಮ್ಮ ನರೇಗಾ ಯೋಜನೆಯ ಒಂದು ಏನು ಯಶೋಗಾಥೆಯಲ್ಲಿ ಸೇರ್ಕೊಳ್ತಕ್ಕಂಥ ವಿಚಾರ ಅನ್ನೋದು ಈ ಸಂದರ್ಭದಲ್ಲಿ ನಾನಂತೂ ಬಹಳ ಸಂತಸಕರವಾಗಿ ಹೇಳ್ತಾ ಇದ್ದೀನಿ.
ನರೇಗಾ ಮಾಡಿರೋದು ರೈತರ ಅಭಿವೃದ್ಧಿಗೋಸ್ಕರ, ಅದನ್ನು ಅವರು ಸರಿಯಾದ ರೀತಿ ಮಾಡಬೇಕು. ನಮ್ಮಲ್ಲಿ ಗ್ರಾಮ ಪಂಚಾಯತಿ ಸಭೆ ಇತ್ತು. ನರೇಗಾದ ನಮ್ಮ ರಮ್ಯಾ ಬಂದ ಇವನ್ನೆಲ್ಲ ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟು ಅಡ್ವೈಸ್ ಮಾಡ್ತು. ಈಗ ಹಾಕ್ರಿ, ಇಲ್ಲಮ್ಮ ನಾವು ಅಡಿಕೆ ಗಿಡ ಹಾಕೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಅಂದು. ಸರಿ, ತಿರ್ಗಿ ಅವಾಗ ನಮ್ಮ ಮಕ್ಳಿಗೆ ಹೇಳಿ ಆ ಅಡಿಕೆ ಮಧ್ಯ ಒಂದು ಮಧ್ಯಂತರ ಬೇಸಾಯವಾಗಿ ಇದನ್ನು ಆಯ್ಕೆ ಮಾಡ್ಕೊಂಡು ನಾವು 1,000 ಸಸಿ ಇವಾಗ ಬೆಳೆಸಿದ್ದೀವಿ. ಚೆನ್ನಾಗಿದೆ, ಎಲ್ಲ ಮೆಡಿಸನ್ ಕೊಡ್ತೀವಿ, ಒಳ್ಳೆ ಗೊಬ್ಬರ ಕೊಡ್ತೀವಿ ಫಲವತ್ತಾಗಿ. ಏನಂದರೆ ಸ್ವಲ್ಪ ಮೊನ್ನೆ ಮಳೆ ಹಿಡ್ಕೊಂಡಿದ್ರಿಂದ ಇದು ಸೂಕ್ಷ್ಮ ಬೇರು, ಇದು ನೀರಾವರಿ ನೆಲ ಆದ್ದರಿಂದ ಸ್ವಲ್ಪ ಒಂದು 30% ಗಿಡ ವೀಕ್ ಆಗಿದೆ. ಈಗ ರೈಸ್ ಆಗ್ಬೋದು, ಅದು ಏನು ತೊಂದರೆ ಇಲ್ಲ. ಆದರೂ ಸಹಿತ 25ರಿಂದ 30 kg ಈಗ ಹೂವು ಬರ್ತಾಯಿದೆ, ಏನು ಡೇ ಬೈ ಡೇ. ಅದರಿಂದ ನಾವು ವಾರ್ಷಿಕವಾಗಿ ಒಬ್ರಿಗೆ ಒಪ್ಪಂದ ಕೊಟ್ಟಿರ್ತೀವಿ. ನಾವು ಆಗಲೆಲ್ಲ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ವಾರ್ಷಿಕವಾಗಿ ಒಬ್ರಿಗೆ ಒಪ್ಪಂದ ಕೊಟ್ಬಿಟ್ಟಿದ್ವಿ. ಏನು ಪ್ರತಿ ದಿವಸ ಅದೆಷ್ಟು ಬರುತ್ತೋ ಅದನ್ನು ಕೆ ಜಿಗೆ 80 ರೂಪಾಯಿನಂಗೆ ಕೊಟ್ಟಿದ್ವಿ. ಈಗ ಕನಿಷ್ಠ ಪಕ್ಷ 25ರಿಂದ 30 kg ಅಂದ್ರೂ 2-2,500 ರೂಪಾಯಿ ಡೇ ಬೈ ಡೇ ಬಂದಾಗ ರೈತರಿಗೆ ಇದು ದಿನ ಬರೋ ಆದಾಯ ಇರಬೇಕು, 3 ತಿಂಗಳಿಗೆ ಒಂದು ಸಾರಿ ಬರೋ ಆದಾಯ ಇರಬೇಕು, 6 ತಿಂಗಳಿಗೆ ಒಂದು ಸಾರಿ ಬರೋ ಆದಾಯ ಇರಬೇಕು. ನಾವು ನರೇಗಾದಲ್ಲೇ ಇವಾಗ ನಿಮ್ಗೆ ಫಸಲು ಬಂದಿರೋ ಅಂಥ ಅಡಿಕೆ ತೋಟನೂ ನಾನು ನರೇಗಾದಲ್ಲೇ ಬೆಳೆಸಿದ್ದು. ಈಗ 8-10 ವರ್ಷದ ಕೆಳಗಡೆ ಇದೇ ನರೇಗಾ ಯೋಜನೆ ಒಳಗೇ ಪಂಚಾಯತಿನವರು ಬಂದು ಕನ್ವಿನ್ಸ್ ಮಾಡಿ ನರೇಗಾದಿಂದಲೇ ಅವನ ಅಡಿಕೆ ಗಿಡ ಅವತ್ತು ಇಡಿಸಿ ಅದನ್ನು ಬೆಳೆಸಿದ್ದೀವಿ. ಅದರಲ್ಲಿ ಇವಾಗ ಇದು ಏನೋ ಅಡಿಕೆ ಇದೆ, ಏಲಕ್ಕಿ ಇದೆ, ಈ ಥರ ಎಲ್ಲ ಸಮ್ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀವಿ. ರೈತರು ಸ್ವಲ್ಪ ಹೊರಗಡೆ ನೋಡ್ಕೊಂಡು ಇವನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋದರೆ ಒಳ್ಳೆ ಇದಾಗುತ್ತೆ. ನಮಗೆ ಪಂಚಾಯತಿನಲ್ಲಿ ಒಳ್ಳೆಯ ಅಧ್ಯಕ್ಷರಿದ್ದಾರೆ. ಒಳ್ಳೆ ಹೆಂಗೆ ಅಂದರೆ ಮರ್ಕ್ಯುರಿ ಇದ್ದಂಗೆ ಲಕ್ಷ್ಮೀದೇವಿ. ಪಾಪ ಅಧ್ಯಕ್ಷರು ಚೆನ್ನಾಗಿ ಕನ್ವಿನ್ಸ್ ಮಾಡ್ತಾರೆ. ಇರತಕ್ಕಂಥ ಏನು ನಮ್ಮ ಆಡಳಿತ ವರ್ಗ ಇದೆ ಇವತ್ತು, ಅಫಿಷಿಯಲ್ಸ್ ಎಲ್ಲನ, PDO, ಅವ್ರ ಹೆಸರು ತಿಪ್ಪೇಸ್ವಾಮಿಯವರು, ಇವರೆಲ್ಲ ಸ್ವಲ್ಪ ಪಂಚಾಯತಿ ಆಫೀಸ್ನಾಗೆ ಕೂಕಮಲ್ಲ, ಇಡೀ ಫೀಲ್ಡಲ್ಲಿ ಸ್ವಲ್ಪ ಇವರಿಗೆಲ್ಲ ಅಡ್ವೈಸ್ ಮಾಡ್ಕೊಂಡು ಬರ್ತಾರೆ. ಸೊ ಅದನ್ನು ಜನಗಳೂ ಸಹಿತ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು.
ನಮ್ಮ ರಮ್ಯಾ ಮೇಡಮರು ಗ್ರಾಮ ಸಭೆ ಮುಖಾಂತರ ಎಲ್ಲರಿಗೂ ಬ್ಯಾಲೆಟ್ ಪೇಪರ್ಗಳು, ನಾವೇನು ವರ್ಷದಲ್ಲಿ ಗ್ರಾಮ ಸಭೆ ಅಂತಂದೇಳಿ ನಾವೇನು ಬ್ಯಾಲೆಟ್ ಪೇಪರ್ ಹೊಡಿಸ್ತೀವೋ ಅವನ್ನೆಲ್ಲ ಎಂಟೂರಿಗೂ ನಾವು ಪ್ರಮುಖವಾಗಿ ಅವು ಟಾಮ್ ಮಾಡಿ ಗ್ರಾಮ ಪಂಚಾಯತಿ ಕಡೆಯಿಂದನ ಗ್ರಾಮ ಸಭೆ ಮಾಡಿದಾಗ ಮೇಡಮ್ ಅವರು ಅತಿ ಹೆಚ್ಚಿನದಾಗಿ ರೈತರುಗಳ್ನ ಸೇರಿಸಿ ಅಂಥ ಟೈಮಲ್ಲಿ ನಾವು ಹೆಚ್ಚಿನದಾಗಿ ಮಾಹಿತಿ ಕೊಟ್ಟಾಗ ನಮಗೆ ಇವರು ಬಹಳ ದೊಡ್ಡ ರೈತರು ಅಂತ ಗೊತ್ತಾದಾಗ ನಮ್ಮ ಪಂಚಾಯತಿಯಿಂದ ಒಂದು ಏಳೆಂಟು ಜನ ಗುಲಾಬಿ ತೋಟಗಳು ಆಯ್ಕೆ ಮಾಡ್ಕೊಂಡ್ರು. ಆಯ್ಕೆ ಮಾಡ್ಕೊಂಡಾಗ ಇಲ್ಲಿ ನಮಗೇನಪ್ಪ ಅಂದರೆ ಅವತ್ತು ಏನು NREGನಾಗೆ ನಾವು ಈ ಕೆಲಸ ಮಾಡಿಸಿರೋದು ಭಾಳ ಚೆನ್ನಾಗಿ ಮೇಡಮ್ ಅವ್ರು ಗೈಡ್ಲೈನ್ಸ್ ಕೊಟ್ಟು ನಮ್ಮ ಮಾಲೀಕರಾದಂಥ ದೊಡ್ಡರಾಜಪ್ಪರು, ಪೂಜಾರಪ್ಪರು ಚೆನ್ನಾಗಿ ಈ ತೋಟವನ್ನು ಬೆಳೆಸಿದ್ದಾರೆ. ಹೂವಿನ ತೋಟ NREG ಕಡೆಯಿಂದ ಈ ಕೆಲಸ ಮಾಡಿರೋದಕ್ಕೆ ನಾನು ನಮ್ಮ ಪಂಚಾಯಿತಿ ಒಬ್ಬ ಅಧ್ಯಕ್ಷರಾಗಿ ಈ ಕೆಲಸಕ್ಕೆ ಭಾಳ ಹೆಮ್ಮೆ ಇದ್ದನ ನನಗೂ ಒಂದು ಖುಷಿ ಕೊಡುವಂಥ ಸಂಗತಿ. ಆದ್ರಿಂದನ ಇನ್ನೂ ಹೆಚ್ಚಿನದಾಗಿ ಇನ್ನೂ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲನ ಇದೇ ಗುಲಾಬಿ ತೋಟ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಚೆನ್ನಾಗಿ ಮಾಡ್ಕೊಂಡು ಹೋಗಲಿ. ನಮ್ಮ NREG ಅಡಿಯಲ್ಲಿ ಬರುವಂಥ ಕೆಲಸಗಳು ಎಲ್ಲರೂ ರೈತರು ಸದುಪಯೋಗ ಪಡ್ಕೊಂಬ್ಲಿ ಅಂತೇಳಿ ನಮ್ಮ ಯಮದರೆ ಪಂಚಾಯತಿದ್ದ ನಾನು ಅಧ್ಯಕ್ಷರಾಗಿ ಎರಡು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೇಕು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಿದರೆ ಅವರು ರೈತರು ಚೆನ್ನಾಗಿರ್ತಾರೆ. ನಾವು ಒಂದು 3 ವರ್ಷ ಈ ತೋಟ ಮೇಂಟೈನ್ ಮಾಡ್ಬೋದು. ಕಟಿಂಗ್ ಮಾಡ್ಕೊಂಡ್ರೆ 3 ಮಾಡ್ಬೋದು, 4 ವರ್ಷವೂ ಮಾಡ್ಬೋದು. ಮಾಡ್ಕೊಂಡ್ರೆ ಒಳ್ಳೆ ಆದಾಯ ಸಿಗ್ತದೆ, ಚೆನ್ನಾಗಿರುತ್ತೆ, ಸುಲಭನಾದ ಬದುಕು. ಸುಮ್ಮನೆ ಹೆಣ್ಮಕ್ಳುಗಳು ಬಿಡಿಸ್ಕೊಂಡು ಹೋಗ್ಬೋದು. ಡೇ ಬೈ ಡೇ ಯಾರೋ ಒಂದಿಬ್ಬರನ್ನ ಹೆಣ್ಮಕ್ಳನ್ನ ಬಿಟ್ಟರೆ ಅವ್ರು ಬಿಡಿಸ್ಕೊಂಡು ಹೋಗ್ತಾರೆ.
ಅಂದರೆ ಇದು ಪುಷ್ಪ ಕೃಷಿನ ಉಪಬೆಳೆಯಾಗಿ ಮಾಡಿರೋದು ನೀವು.
ಇದು ಉಪಬೆಳೆ. ಇವಾಗ ಅಡಿಕೆ ಗಿಡ ಬೆಳೀತಾ ಇರ್ತೇವೆ ನೋಡು, ಅಡಿಕೆ ಗಿಡ ಎಷ್ಟು ಸಮೃದ್ಧಿಯಾಗಿ ಬಂತು. ಕೇವಲ ಒಂದು ಅರ್ಧ ಅಡಿ ಪಾಕೆಟ್ನೊಳಗೆ ಇಟ್ಟಿದ್ವಿ. ಈಗ 8 ತಿಂಗಳಿಗೇ ಇವತ್ತು 5 ಅಡಿ 4 ಅಡಿವರೆಗೂ ಅಡಿಕೆ ಗಿಡ ಬೆಳೆದಿದೆ. ಆ ದೃಷ್ಟಿಯಿಂದ ಇದು ಒಳ್ಳೆಯದು, ಎಲ್ಲರೂ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಬರೀ ನಾವು ಇಟ್ವಿ ಅಂತಂದೇಳಿ ಅವನ್ನ ಸರಿಯಾದ ಮೇಂಟೈನ್ ಮಾಡದಿದ್ದರೆ ಏನು ಪ್ರಯೋಜನ ಇರಲ್ಲ. ಸ್ವಲ್ಪ ಇದು ಪಂಚಾಯಿತಿ ಅಧಿಕಾರಿಗಳಿಗೆ ಏನು ಇವರು ನರೇಗಾ ಅಧಿಕಾರಿಗಳು ಬಂದಾಗ ಅವರು ಸ್ಪಂದಿಸ್ಕೊಂಡು ಅವ್ರ ಜೊತೆ ಕೋಆಪ್ರೇಷನ್ ಕೊಟ್ಕೊಂಡು ಅವರು ರೈತರು ಸಹಿತ ಅನುಕೂಲತೆ ಪಡ್ಕೋಬೇಕು.
ಒಟ್ಟಾರೆ ನರೇಗಾ ಯೋಜನೆ ನಿಮ್ಗೆ ಅನುಕೂಲ ಆಗಿದೆ,
ಪೂರ್ಣ ಪ್ರಮಾಣದಲ್ಲಿ ಎಲ್ಲ ರೈತರಿಗೂ ಆಗುತ್ತೆ, ನಮಗೆಲ್ಲ ಎಲ್ಲ ರೈತರಿಗೂ ಆಗ್ತದೆ. ಬಟ್ ಎಲ್ಲರೂ ಪಡ್ಕೋಬೇಕು.
ಮಾಡಬೇಕು.
ನಾವು ಪಡ್ಕೊಂಡಿದ್ದೀವಿ. ಈಗ 12 ಕ್ವಿಂಟಾಲ್ ಅಡಿಕೆ ಬರುತ್ತಲ್ಲ, ಅದೇ ನೀವು ಸರ್ಕಾರದವ್ರು ತಗೊಂತಾರೆ. ಇವಾಗ ಅಡಿಕೆ ಗಿಡ ಇಕ್ಕಾಗ ಆವಾಗಲೂ ಸಹಿತ ನರೇಗಾದಿಂದಲೇ ಕೊಟ್ಟರು. ಅದನ್ನು ಅಡಿಕೆ ಗಿಡ ಬೆಳೆಸಿದ್ದೀವಿ. ಇವಾಗ 1 ಎಕರೆಗೆ ಇವಾಗ 12 ಕ್ವಿಂಟಾಲ್ ಒಣ ಅಡಿಕೆ ಬರ್ತದೆ, 6 ಲಕ್ಷ ರೂಪಾಯಿ ಬರ್ತದೆ. ಅದರಿಂದ ಆದಾಯ ಇರ್ತದೆ, ಅದು ಪರ್ಮನೆಂಟ್ ಸೋರ್ಸ್ ಆಯಿತು. ಇವು ಇದ್ರ ಜೊತೆ ಇವು ಬೆಳೀತಾರೆ. ಇದು ಇನ್ನೊಂದು 4 ವರ್ಷ ಹೋದ್ರೆ ಇದು ಫಸಲು ಕೊಡುತ್ತೆ. ಅದು ಒಂದು 6 ಲಕ್ಷ. ಅಲ್ಲಿಗೆ ನಮ್ಮದು ಟೋಟಲ್ ಇರೋದು 3 ಎಕರೆ, 3 ಎಕರೆಯಿಂದ ಒಂದು 18 ಲಕ್ಷ ಅಡಿಕೆಗೆ ಬಂದಂಗೆ ಆಗ್ತದೆ. ಇಟ್ಕೊಂಡ್ಬಿಡ್ತಲ್ಲ, ಅದರಿಂದ ಆಗಿರೋದು ಅದು. ನಾವು
ಅಜ್ಜಿನೇ ಬಂತು. ಬಾ ಇಲ್ಲಿ ನಿಂತೇವೆ ಅಕ್ಕನ ಹತ್ರ.
ಬಂದ ಮೇಲೆ ಒಂದು ಲವ್ ಆಗ್ಬಿಡ್ತು ಎಲ್ಲ ಈ ಥರ.